Kadapatti ಅವರ ಒಂದು ನನ್ನ ಮಾರ್ಗದರ್ಶಕ
majisasak ಲಿಂಗೈಕ್ಯ ಶಿವಸಂಗಪ್ಪ ಸಿದ್ದಪ್ಪ ಕಡಪಟ್ಟಿ ಅವರ 35ನೇ ಪುಣ್ಯಸ್ಮರಣೆ. ಸಮಾಜದಲ್ಲಿ ಎರಡು ವರ್ಗಗಳಿರುತ್ತವೆ, ಒಂದು ಉತ್ಪಾದಿತ ವರ್ಗ, ಇನ್ನೊಂದು ಸೇವಾ ವರ್ಗ. ಉತ್ಪಾದಕ ವರ್ಗ ಕ್ರಿಯಾಶೀಲವಾಗಬೇಕು, ಸೇವಾ ವರ್ಗ ಅದಕ್ಕೆ ಸಹಾಯಕವಾಗಿ ನಿಲ್ಲಬೇಕು. ರಾಜಕಾರಣವು ಸೇವಾ ವರ್ಗದ ಒಂದು ಮಾದರಿ ಎಂದು ಇಳಕಲ್ಲಿನ ಗುರು ಮಹಾಂತ ಸ್ವಾಮಿಗಳು ಹೇಳಿದರು. ಅವರು ಇಲ್ಲಿನ ಎಸ್ಎಸ್ ಕಡಪಟ್ಟಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ majisasak ಲಿಂಗೈಕ್ಯ ಶಿವಸಂಗಪ್ಪ ಸಿದ್ದಪ್ಪ ಕಡಪಟ್ಟಿ ಅವರ 35ನೇ ಸ್ಮರಣೋತ್ಸವದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಲಿಂಗೈಕ್ಯ ಶಿವಸಂಗಪ್ಪನವರು ಆದರ್ಶ ಸಂಸ್ಕಾರವನ್ನು ಮನೆಯಿಂದಲೇ ಪಡೆದಿದ್ದರು. ಅವರ ತಂದೆ ಸಿದ್ದಪ್ಪನವರು ಅವರನ್ನು ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಿದ್ದರು ಎಂದರು. ಲಿಂಗೈಕ್ಯ ಶಿವಸಂಗಪ್ಪನವರು ಒಬ್ಬ ರೈತನಾಗಿ, ರಾಜಕಾರಣಿಯಾಗಿ, ಶಾಸಕರಾಗಿ, ವ್ಯಾಪಾರಿಗಳಾಗಿದ್ದರು. ತಮ್ಮ ಸರಳತೆ ಮತ್ತು ಉನ್ನತ ವಿಚಾರಗಳಿಂದ ಜನರ ಮನಸ್ಸನ್ನು ಗೆದ್ದಿದ್ದರು ಎಂದು ಅವರು ಹೇಳಿದರು. ಕುಷ್ಟಗಿಯ ಪ್ರಗತಿಪರ ರೈತ ಡಾ. ದೇವೇಂದ್ರಪ್ಪ ಎಸ್ ಬಳೂಟಿಗಿ ಅವರು ಮಾತನಾಡುತ್ತಾ, ಲಿಂಗೈಕ್ಯ ಶಿವಸಂಗಪ್ಪನವರಿಂದ ಪ್ರಭಾವಿತನಾಗಿ ತಾವು ಇಂದು ಉತ್ತಮ ರೈತನಾಗಿ ಹೊರಹೊಮ್ಮಲು ಸಾಧ್ಯವಾಯಿತು ಎಂದರು. ಮಾಜಿ ಶಾಸಕರು, ತುಂಗಭದ್ರಾ ಕಾಡದ ಅಧ್ಯಕ್ಷರೂ ಆದ ಶ್ರೀಯುತ ಹಸನ್ ಸಾಬ್ ದೋಟಿಹಾಳ್ ಹಾಗೂ ಶ್ರೀ ಡಿಎಸ್ ಹೂಲಗೇರಿ ಲಿಂಗೈಕ್ಯ ಶಿವಸಂಗಪ್ಪನವರ ಕುರಿತು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ನಿವೃತ್ತ ಪ್ರಾಚಾರ್ಯ ಡಾ. ವಿಎಸ್ ಪಾಟೀಲ್ ಮಾತನಾಡಿದರು. ಶ್ರೀ ಮಾತಾ ಎಜುಕೇಶನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ನ trustee Shri Basavaraj S Kadapatti, doctor Mahantesh S Kadapatti, S S Kadapatti international public ಸ್ಕೂಲ್ನ ಪ್ರಾಚಾರ್ಯ ಶ್ರೀ ಸಾಯಿ ಕೃಷ್ಣ ವೇದಿಕೆಯಲ್ಲಿದ್ದರು. ಮಹಾಂತೇಶ್ ಕಡಪಟ್ಟಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಶ್ರೀ ಬಸವ ಪ್ಯಾರಾ ಮೆಡಿಕಲ್ಸ್ 35 ಜನವರಿ ಶಿಕ್ಷಣಾರ್ಥಿಗಳು 3 ದಿನಗಳ ಕಾಲ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕ ಸಿಬ್ಬಂದಿ ಹಾಗೂ ಪಾಲಕರ ಉಚಿತ ವೈದ್ಯಕೀಯ ತಪಾಸಣೆ ನಡೆಸಿದರು. ಶಿಕ್ಷಕಿ ಲಕ್ಷ್ಮಿ ಸ್ವಾಗತಿಸಿದರು. ಶಿಕ್ಷಕಿ ಅಸ್ಮಾ ಅತಿಥಿಗಳನ್ನು ಪರಿಚಯಿಸಿದರು. ಶಿಕ್ಷಕಿ ಕಾವ್ಯ ಹೊಂದಿಸಿದರು. ಸಂಗು ಮಠ ಕಾರ್ಯಕ್ರಮ ನಿರೂಪಿಸಿದರು.
ಕಡಪಟ್ಟಿ ಅವರ ಒಂದು ನನ್ನ ಮಾರ್ಗದರ್ಶಕರು ಮತ್ತು ಗುರುಗಳಾದಂತ, ಯಾಕಂದ್ರೆ ಮೊದಲನೇದಾಗಿ ನಾನು ಓಟನ್ನು ಚಲಾಯಿಸಿದ್ದು ಶಾಸಕರಿಗೆ. ಅವತ್ತು ಶಾಸಕರು ನಾನು ಹಕ್ಕು ಬಂದಿತ್ತು, ಹಕ್ಕನ್ನು ಚಲಾಯಿಸಕ್ಕೆ ಫಸ್ಟ್ ಕೊಟ್ಟಿದ್ದು ನಾನು ಶಿವಶರಣಪ್ಪ ಅಣ್ಣವರಿಗೆ. ಅವತ್ತಿನ ದಿವಸ ನಾನೇನೋ ಇರ್ಬೇಕು, 18, 18, 20 ವರ್ಷ ಒಳಗೆ ಇದ್ದೆ. ಇದ್ದದ್ನಾಗ.